Hello friends, good morning ಎಲ್ರಿಗೂ. Welcome back to my channel JVSC vlogs. ಇವತ್ತು ಬೆಳಗ್ಗೆ ನಾನು ಬಾಗಿಲಿಗೆ ಹಾಕಿರುವಂಥ ರಂಗೋಲಿ. ಹಾಗೆ ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಮುಂದೆ ಮತ್ತೆ 2 ದಿವಸ ನಾನು ಊರಿಗೆ ಹೋಗೋದಿತ್ತು. ಹಾಗಾಗಿ ನನಗೆ ವ್ಲಾಗ್ ಮಾಡೋಕ್ಕಾಗತ್ತೆ ಇಲ್ಲ ಅಂತ ಹೇಳಿ ಇವತ್ತಿನ ಒಂದು ಡೈಲಿ Routine vlog ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನಾನು ಮೊದಲಿಗೆ ಹೇಳ್ದಂಗೆ ನನಗೆ ಡೈಲಿ Routine vlog ಮಾಡೋದಕ್ಕೆ ನನಗೆ ಕೆಲವೊಂದು ಟೈಮೇ ಸಿಗ್ತಿಲ್ಲ. ಒಂದು, ಇನ್ನೊಂದು ನನಗೆ ಕೆಲವೊಂದು ರೆಸಿಪೀಸ್ ಇದ್ದಾವು ಮಾಡೋ ಅಂಥವು. ಹಾಗಾಗಿ ರೆಸಿಪಿ ಶೂಟ್ ಮಾಡಿಟ್ಟಿರ್ತೀನಿ, ಅವು ಸ್ವಲ್ಪ ಜಾಸ್ತಿನೇ ಇರ್ತವೆ. ಹಾಗಾಗಿ ಅವನ್ನೇ ಒಂದೊಂದೇ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಡೈಲಿ Routine vlog ಸ್ವಲ್ಪ ಕಮ್ಮಿ ಆಗ್ಯಾವು, ಆದರೂ ಆದಷ್ಟು ಮಾಡೋಣ ಅಂತ ಹೇಳಿ ಇವಾಗ ನಾನು ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದು ಮತ್ತು ಅಡುಗೆ ಮನೆ ದೇವ್ರ ಮನೆ ಕಸ ಹೊಡ್ಕೊಂಡು ಆಮೇಲೆ ಮುಸ್ರೆ ಎಲ್ಲ ಹಾಕಿ ಬಂದು ಮುಸ್ರೆ ಬಕೆಟೆಲ್ಲ ತೊಳೆದಿಟ್ಟು ಹಾಗೆ ಒಂದು ಸ್ವಲ್ಪ ರಾಗಿ ಅಂಬ್ಲಿನ ಮಾಡ್ಕೊತೀನಿ. ರಾಗಿ ಅಂಬ್ಲಿ ನನಗೆ ಮಾತ್ರ ನಾನು ಮಾಡ್ಕೊತೇನೆ, ನಮ್ಮ ಮನೇಲಿ ನನ್ನ ಬಿಟ್ಟರೆ ಯಾರೂ ಕುಡಿಯೋದಿಲ್ಲ. ಇತ್ತೀಚೆಗೆ ಸ್ವಲ್ಪ ರಾಗಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹಾಗಾಗಿ ಸ್ವಲ್ಪ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ. ಯಾಕಂದರೆ ರೊಟ್ಟಿ ಮಾಡಲಿ ಅಥವಾ ತಿಂಡಿ ಮಾಡಲಿ ಪೂಜೆ ಗೀಜೆ ಆಗತನ ಸ್ವಲ್ಪ ಲೇಟ್ ಆಗಿಬಿಡ್ತೈತಿ ಅಂಥೇಳಿ ಶ್ರಾವಣ ಮಾಸ ಇರೋದ್ರಿಂದ ಹಾಗಾಗಿ ಸ್ವಲ್ಪ ರಾಗಿ ಅಂಬ್ಲಿ ಕುಡಿದ್ಬಿಟ್ರೆ ಸ್ವಲ್ಪ ಗಟ್ಟಿಗಿರ್ತವೆ ಅಂತ, ಹಸಿವು ತಡ್ಕೊಳಕ್ಕೆ ಆಗಲ್ಲಲ್ಲ ಈಗ, ಅದಕ್ಕೆ ಅಷ್ಟೆ. ಹಾಗೆ ಬೆಂಡೆಕಾಯಿ ನೋಡ್ರಿ, ಫ್ರಿಜ್ನಾಗ ಇಟ್ಟರಿ ಹಾಗೆ ಅದಾವು, ಎಷ್ಟು ಮೆತ್ತಗಾಗಿಬಿಟ್ಟಾವ ಅವೆಲ್ಲ. ಹಣ್ಣು ಹಬ್ಬದಾಗೆ ತೊಗೊಂಬಂದವು ಹಣ್ಣುಗಳೆಲ್ಲ ಹಾಗೆ ಅದಾವೆ ನೋಡ್ರಿ. ದೇವ್ರಿಗೆ ಹಣ್ಣು ಕಾಯಿ ಮಾಡಿಸಿದ್ದು ಎಲ್ಲ ಕುರುವತ್ತಿಗೆಲ್ಲ ಹೋಗಿ ಬಂದ್ವಲ್ಲ. ಬಾಳೆಹಣ್ಣು ಅಂತೂ ಎಷ್ಟೊಂದು ಹಾಗೆ ಇದಾವು. ಚುಕ್ಕಿ ಬಾಳೆಹಣ್ಣು ಭಾಳ ಇಷ್ಟ, ಆದರೆ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಅವ್ನು ತಿನ್ನೋಕ್ಕಾಗಲ್ಲ, ತಂಪು. ಹಾಗೆ ರೊಟ್ಟಿ ಮಾಡೋಣ ಅಂತ ಹೇಳಿ ಕುಕ್ಕರಲ್ಲಿ ಬ್ಯಾಳೆ ಬೇಯೋದಕ್ಕಿಟ್ಟು ಈ ಕಡೆ ಎಲ್ಲ ಹೆಚ್ಚೋದಕ್ಕೆ ರೆಡಿ ಮಾಡಿಕೊಂಡೆ.
ಬೆಂಡೆಕಾಯಿನ ಅದರಲ್ಲೇ ಒಂದು ಸ್ವಲ್ಪ ಆರಿಸಿ ತಕ್ಕೊಂಡು ಹೆಚ್ಚಿ ಬೆಂಡೆಕಾಯಿ ಚಟ್ನಿ ಮಾಡೋಣ ಅಂತ ಈ ಕಡೆ ಹುರ್ಕೊತಾ ಇದ್ದೀನಿ. ಈ ಕಡೆಗೆ ನೋಡಿರಿ ದಾಲು ರೆಡಿ ಆಯಿತು. ತರಕಾರಿ ಏನೂ ಇದ್ದಿಲ್ಲ, ಅದೇ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ನಾನು ಅಂದ್ಕೊಂಡೆ. ಬೆಂಡೆಕಾಯಿ ಜಾಸ್ತಿ ನೀರು ನೀರಾಗಿಬಿಟ್ಟಿದ್ದು ಫ್ರಿಜ್ನಾಗ ಇಟ್ಟಿದ್ದಕ್ಕೆ. ಅದಕ್ಕೆ ನಾನು ಅವನ್ನ ಸ್ವಲ್ಪ ಅಷ್ಟೇ ಚೆನ್ನಾಗಿರೋ ತಕ್ಕೊಂಡು ಬೆಂಡೆಕಾಯಿ ಚಟ್ನಿ ಮಾಡೋಣ ಅಂತ ಹೇಳಿ ಸ್ವಲ್ಪ ಜಾಸ್ತಿನ ಬೇಳೆ ಬೇಯಕ್ಕೆ ಹಾಕಿದ್ದೆ. ಒಂದು ಅರ್ಧ ದಾಲ್ ಮಾಡಿದೆ, ಇನ್ನೊಂದು ಅರ್ಧ ಸೊಪ್ಪು ಬೇಳೆ ಹಾಕಿ ಸೊಪ್ಪು ಹಾಕಿ ಸಾರು ಮಾಡಿದೆ. ನೀವು ಇಲ್ಲಿ ನೋಡ್ಬೋದು, ಸೊಪ್ಪು ಬೇಳೆ ಸಾರು ರೆಡಿ ಆಗೈತಿ. ಈ ಕಡೆ ಒಂದು ಸತಿ ಬೆಳಗ್ಗೆ ಇಷ್ಟೆಲ್ಲ ಅಡುಗೆ ಮಾಡ್ಕೊಂಬಿಟ್ರೆ ಸಾಯಂಕಾಲದವರೆಗೂ ಏನು ಚಿಂತೆ ಇರಲ್ಲ, ಏನಿಲ್ಲ. ಹಾಗೆ ಇನ್ನೊಂದು ಏನಪ್ಪ ಅಂದ್ರೆ, ನನಗೆ ಬೇರೆ ವಿಡಿಯೋ ಮಾಡಿಟ್ಕೊಂಡಿರ್ತೀನಲ್ಲ, ಅದನ್ನೆಲ್ಲ ಎಡಿಟ್ ಮಾಡಿ ಇಟ್ಕೊಳಕ್ಕೆ ಅನುಕೂಲ ಆಗ್ತೈತಿ. ಹಾಗೆ ಆ ಕಡೆಗೆ ಸಾಂಬಾರು ಕುದೀತಾ ಐತಿ, ಈ ಕಡೆಗೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೆ. ಒಂದು ವಿಷಯ ಹೇಳ್ಬೇಕಂದ್ರೆ, ಹಾಲನ್ನು ಕಾಯೋದಕ್ಕೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಆಚೆ ಈಚೆ ಏನೋ ಕೆಲಸಗಳಿರ್ತವಂತ ಮಾಡೋದಕ್ಕೆ ಹೋದರೆ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಟಿರ್ತೀವಿ. ಆದ್ರೆ ಅದು ಹೆಂಗೆ ಉಕ್ಕಿ ಬರ್ತೈತೆ ಗೊತ್ತಿಲ್ಲ, ಬಸ್ ಅಂತ ಉಕ್ಕಿ ಬಂದು ಓಟು ಚೆಲ್ಲಿ ಗ್ಯಾಸೆಲ್ಲ ಚಪಾಟಿಯಾಗಿ ಕ್ಲೀನ್ ಮಾಡ್ಬೇಕು, ಮತ್ತು ಒತ್ತಟ್ಟಿದ್ದ ಕ್ಲೀನ್ ಮಾಡ್ಬೇಕು, ಹಂಗೆ ಆಗ್ಬಿಡ್ತೈತಿ. ಅದೇ ನಾವು ಇದ್ರಿಗೆ ಎಷ್ಟೋ ನಿಂತ್ಕೊಂಡ್ರೆ ಅದು ಉಕ್ಕು ಬರೋದೇ ಇಲ್ಲ. ಅದೆಲ್ಲ ಆ ಥರ ಅದು ಹಾಗೆ ಆಗ್ತತೆ ಏನೋ ನಮಗೆ ಅಂತ ಅನ್ನಿಸ್ತದೆ ಒಂದೊಂದು ಸತಿ. ನೋಡಿರಿ ದಾಲು ರೆಡಿ ಆಗೈತಿ. ಹಾಗೆ ಬೆಂಡೆಕಾಯಿ ಚಟ್ನಿ ಕೂಡ ರೆಡಿ ಮಾಡೀನಿ. ರೊಟ್ಟಿಗೆ ತಿನ್ನೋಕ್ಕೆ ಕ್ಯಾರೆಟು ಮತ್ತು ಸೌತೆಕಾಯಿ, ಮೂಲಂಗಿ ಗಡ್ಡೆ ಇತ್ತು ಒಂದು, ಅದನ್ನು ಕೂಡ ಹೆಚ್ಚಿಟ್ಟಿದ್ದೆ. ಈಗ ನೋಡಿರಿ ರೊಟ್ಟಿ ಮಾಡ್ತಾಯಿದ್ದೀನಿ, ಬಿಸಿ ಬಿಸಿ ರೊಟ್ಟಿ. ನನ್ನ ಮಗ ಮತ್ತು ನಮ್ಮ ಮನೆಯವರು ಬಿಸಿ ರೊಟ್ಟಿ ತಿಂತಾಯಿದ್ದಾರೆ. ನನ್ನ ಮಗನಿಗೆ ಸಿಟ್ಟು ಬರ್ತೈತಿ ನಾನು ವಿಡಿಯೋ ಮಾಡಿದರೆ, ಎಲ್ಲದನ್ನು ವಿಡಿಯೋ ಮಾಡ್ತೀಯಲ್ಲ ಮಮ್ಮಿ ನೀನು ಅಂತ ಜಗಳ ಮಾಡ್ತಾನೆ. ಹಾಗೆ ನಾನು ಕೂಡ 2 ರೊಟ್ಟಿ, ಬೆಂಡೆಕಾಯಿ ಚಟ್ನಿ, ದಾಲ್ ಹಾಕ್ಕೊಂಡು 2 ರೊಟ್ಟಿ ತಿಂದೆ. ಯಾಕಂದರೆ ನಾನು 2 ರೊಟ್ಟಿ ತಿನ್ನೋದು, ಬೆಳಗ್ಗೆ ರಾಗಿ ಅಂಬ್ಲಿ ಕುಡ್ದಿದ್ನೆಲ್ಲ, ಹಾಗಾಗಿ 3 ತಿನ್ನೋಕ್ಕಾಗಲ್ಲ, 2 ತಿನ್ನೋದು. ಹಾಗೆ ಟೀ ಎಲ್ಲ ಕುಡಿದು ರೊಟ್ಟಿ ತಿಂದಾದಮೇಲೆ ಟೀ ಮಾಡ್ಕೊಂಡು ಕುಡ್ದು, ನಾವು ಮೊದಲಿಗೆ ಟೀ ಕುಡಿಯಲ್ಲ ಭಾಳ ದಿವಸ ಆತು ಬಿಟ್ಟು. ಅದಾದಮೇಲೆ ನೋಡಿರಿ ಪಾತ್ರೆಗಳು ಎಷ್ಟಿದಾವೆ, ರಾತ್ರಿ ತೊಳಿಲ್ಲ ಇಲ್ಲ ಈ ಥಂಡಿಗೂ ಅದಕ್ಕೂ. ಈಗ ಅಷ್ಟು ಹಿತ್ತಲ್ದಾಗ ಒಯ್ದು ಕ್ಲೀನ್ ಮಾಡ್ಕೊಂಡು ಬರಬೇಕು. ಹಾಗೆ ನೋಡಿರಿ ಮೊನ್ನೆ ನಾನು ಶ್ರಾವಣ ಮಾಸ ಕುರುವತ್ತಿಗೆ ಹೋಗಿದ್ದೆ ಸೋಮವಾರ. ಆವಾಗ ಅಲ್ಲಿ ಹೋಗ್ತಾ ದಾರಿಲಿ ತೇರು ನಿಲ್ಲಿಸಿರ್ತಾರಲ್ಲ, ಅಲ್ಲಿ ಈ ಕುಂಡ್ಲ ಮತ್ತು ಬಾಗಿಲಿಗೆ ಹಾಕುವಂಥ ಆ ಹೂವಿನ ಮಾಲೆ ಹಚ್ಚಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ರಿಯಲ್ ಅನ್ನೋ ಫ್ಲವರ್ಸ್ ಎಲ್ಲ ರಿಯಲ್ ಫ್ಲವರ್ಸ್ ಅನ್ನ ಅನ್ಬೇಕು, ಆ ರೀತಿ ಕಾಣಿಸ್ತಾ ಇತ್ತು. ಬರೋವಾಗ ತಗೊಂಡು ಹೋದ್ರಾಯ್ತು ಅಂತ ಅಂದ್ಕೊಂಡು ಬಂದಿದ್ದೆ.
ನೋಡ್ರಿ, ಮೊನ್ನೆ ಕುರುವತ್ತಿಗೆ ಹೋದಾಗ ನಮ್ಮ ಮನೇಲಿ ಇದು ಯಾವಾಗಲೂ ಸಣ್ಣದಿತ್ತು ಕುರುವತ್ತಿ ಬಸವಣ್ಣಂದು, ಯಾವಾಗಲೂ ಸಣ್ಣ ಫೋಟೋ ತರ್ತಿದ್ದೆ. ಈ ಸಲ ಮಲ್ಲಿಕಾರ್ಜುನ ಮತ್ತು ಕುರುವತ್ತಿ ಬಸವಣ್ಣ ಸ್ವಾಮಿ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿ ಇರೋಂಥ ಒಂದು ದೊಡ್ಡ ಫೋಟೋ ತಂದೀನಿ. ಹಾಗೆ ಕಾಮಧೇನು ಇರೋಂಥ ಎಲ್ಲ ಸಟ್ಟಿರೋಂಥದ್ದು ಒಂದು ಫೋಟೋ ತೊಗೊಂಬಂದಿನಿ. ಭಾಳ ಇಷ್ಟ ಆಯ್ತು ನನಗೆ ಈ ಫೋಟೋ. ಭಾಳ ದಿವಸದಿಂದ ಅನ್ಕೊಂತ ಇದ್ದೆ ನಾನು ಜಗಲಿ ಮೇಲೆ ಸಣ್ಣದು ಕಾಣಿಸ್ತೈತಿ ಅಂತಂದು. ಇಲ್ಲಿ ಬಸವಣ್ಣಂದು ಟೈಲ್ಸ್ ಹಾಕಿದ್ದೀನಿ. ಹಾಗೆ ಈಗ ಇದಕ್ಕೊಂದು ಮಾಲೆ ತಗೊಂಬಂದನಿ. ಎಂಥ ಮಾಲೆ ಏನು ಎತ್ತಂತ ಹಾಕಿದ ಮೇಲೆ ತೋರಿಸ್ತೇನೆ ನಾನು ನಿಮಗೆ. ಪ್ಲಾಸ್ಟಿಕ್ಕಿನ ಮಾಲೆ ಹಾಕಬಾರ್ದಂತೆ ನನಗೆ ಗೊತ್ತಿದ್ದಿದ್ದಿಲ್ಲ, ಪ್ಲಾಸ್ಟಿಕ್ಕಿನ ಮಾಲೆ ಹಾಕಿಬಿಟ್ಟಿದ್ದೆ. ಇವಾಗ ತೆಗಿತೇನೆ ಅದನ್ನು. ನಾಳೆ ಶುಕ್ರವಾರ ಅಲ್ಲ, ಅವಾಗೆಲ್ಲ ಪೂಜೆ ಸ್ವಲ್ಪ ಲಕ್ಷ್ಮಿನ ಸಡ್ಲಿಸ್ತೇನಲ್ಲ, ಅವಾಗ ಸ್ವಲ್ಪ ಜಗಲಿ ಮೇಲೆ ಎಲ್ಲ ದೇವರನ್ನು ಸ್ವಲ್ಪ ಚೇಂಜ್ ಮಾಡಿ ಇಡ್ತೀನಿ. ಯಾಕಂದರೆ ಫುಲ್ ಇದು ಮಣಿ ಸಣ್ಣದಾಕೈತಿ. ಈ ಮಣಿ ಸಣ್ಣದಾಗೋದ್ರಿಂದ ದೇವರು ಜಾಸ್ತಿ ಹಿಡಿಯೋದೇ ಇಲ್ಲ. ಒಂದಿಷ್ಟು ಕೆಳಗಿಡ್ಬೇಕು, ಒಂದಿಷ್ಟು ಮೇಲೆ ಇಡಬೇಕು. ನಮ್ಮ ಮನ್ಯಾಗ ಕಟ್ಟಿಗೆ ಅದಾವು. ಬಡಿಗೆಪ್ಪನಿಗೆ ಹೇಳಿ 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 ಸಾಕಾತು, ಅವ್ನು ಬರಲಿಲ್ಲ. ನಾನು ದೊಡ್ಡದು ಇದಕ್ಕೆ ಇದ್ರ ಸೈಜ್ ಮಣಿ ಮಾಡ್ಸೋಣ ಅಂತ ಅಂದ್ಕೊಂಡನಿ. ಅವ್ನು ಯಾವಾಗ ಬರ್ತಾನೋ ಯಾವಾಗ ಮಾಡಿಕೊಡ್ತಾನೋ ಗೊತ್ತಿಲ್ಲ. ಮಾಡಿಕೊಡೋ ಮಟ್ಟ ಸದ್ಯಕ್ಕೆ ಹೀಗೆ ಮ್ಯಾನೇಜ್ ಮಾಡ್ಬೇಕು ಏನಾದರೂ ಮಾಡಿ. ಓಕೆ, ಈಗೇನು ಮಾಡ್ತೀನಿ ಅಂದರೆ, ನಾಳೆ ಶುಕ್ರವಾರ, ಇವತ್ತು ನಿನ್ನೆ ಹೀಗೆಲ್ಲ ಲಕ್ಷ್ಮಿ ಸಡ್ಲಸ್ ಯಾವಾಗ ಬೇಕಂದ್ರೆ ಅವಾಗ ಸರ್ಸಕ್ಕೆ ಬರಲ್ಲಲ್ಲ, ಹಾಗಾಗಿ ಶುಕ್ರವಾರ ಆ ಲಕ್ಷ್ಮಿನ ಆ ಕಡೆಗೆ ಒಂದು ಸಣ್ಣ ಪೀಠ ಐತಿ, ಆ ಪೀಠ ಹಾಕಿ ಪೀಠದ ಮೇಲೆ ಕೂರಿಸ್ತೀನಿ. ಮತ್ತು ಈ ಫೋಟೋ ಸ್ವಲ್ಪ ಇತ್ತತ್ತ ಸರಿಸಿಟ್ರೆ ಇದು ಫೋಟೋ ಕೂಡ ಇಲ್ಲಿ ಕರೆಕ್ಟ್ ಆಕೈತಿ. ಹಾಗೆ ನೋಡಿರಿ, ಸಮೃದ್ಧಿ ಯಂತ್ರ ಫೋಟೋನ ಅಲ್ಲಿ ಇಟ್ಬಿಟ್ಟನಿ. ಅಲ್ಲಿ ಶಾರದಾಂಬೆ, ಶೃಂಗೇರಿ ಶಾರದಾಂಬೆ ಫೋಟೋ ಇಟ್ಟನಿ. ಓಕೆ ನೋಡಿರಿ, ಕಾಣಿಸ್ತೈತಲ್ಲ ನಿಮಗೆ ಹೌದಾ? ಹಾಗಾಗಿ ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನೋಡಿರಿ, ಲಿಂಗು ನಮ್ಮ ಮನೆಯ ಬರೀ ಲಿಂಗು ಹೂವನ್ನು ಒಂದೊಂದು ತೆಗೆಯಲ್ಲ ದೇವ್ರ ಮ್ಯಾಗಿಂದು, ಹಿಂಗೆ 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 ತೆಗೆದು ಅದ್ರ ಜೊತೆಗೆ ಲಿಂಗುನು ತಗೊಂಡೋಗಿ ಹಾಕಿಬಿಡ್ತಾರೆ. ಹಂಗೆ ಮಾಡಿ ನಮ್ಮ ಮನೆಯವರೊಂದು, ನಮ್ಮ ಅಮ್ಮ ಒಂದು, ಅಮ್ಮ ಅಂದ್ರೆ ನಮ್ಮ ಅತ್ತಿ, ಆಕಿ ಒಂದು, ಇಬ್ಬರು ಸೇರಿ ಕಳೆದು ಬಿಟ್ಟಾರ. ಹಂಗಾಗಿ ಈ ಸಲ ನಾನು ತೊಗೊಂಬಂದೆ, ದೊಡ್ಡದು ತಗೊಂಬಂದೆ. ನಾನು ಸ್ವಲ್ಪ ದೊಡ್ಡದಂದ್ರೆ ಮುಷ್ಟಿ ಒಳಗಿರ್ಬೇಕಂತ ಮೂರ್ತಿ, ಮುಷ್ಟಿ ಒಳಗೆ ಐತದು. ತೊಗೊಂಬಂದೆ. ಕುರುವತ್ಯಾಗ ತಗೊಂಬಂದದ್ದು ಇದನ್ನು ಅಷ್ಟೇ ಕುರುವತ್ತಿಯಲ್ಲೇ ತೊಗೊಂಬಂದಿದ್ದು. ಇದು ಕುರುವತ್ಯಾಗ ತೊಗೊಂಬಂದಿದ್ದು ಲಿಂಗು. ಹಾಗೆ ಇದನ್ನು ತೆಗೆದು ಇಲ್ಲಿ ಒಂದು ಮಾಲೆ ಹಾಕ್ತೀನಿ, ತೋರಿಸ್ತೇನೆ ನಿಮಗೆ ಆ ಮಾಲೆ ಏನು ಎತ್ತ ಅಂತ. ಪ್ಲಾಸ್ಟಿಕ್ಕಿಂದ ಹಾಕಬಾರ್ದು ಅಂತ ತೊಗೊಂಬಂದೇನಿ, ಹಾಕಿದ ಮೇಲೆ ತೋರಿಸ್ತೀನಿ ನೋಡಿರಿ. ದೇವ್ರ ಫೋಟೋ ದೊಡ್ಡದಿಟ್ಟಿದ್ದಕ್ಕೆ ಈಗಲೇ ಇಷ್ಟು ಚೆನ್ನಾಗಿ ಜಗ ಜಗ ಅಂತ ಕಾಣಕತ್ತೈತಿ. ಇನ್ನು ಸ್ವಲ್ಪ ಎಲ್ಲ ಸರಿ ಮಾಡಿಡ್ತೀನಿ, ಶುಕ್ರವಾರ ಇಟ್ಟು ಪೂಜೆ ಮಾಡ್ತೀನಿ. ಹಾಗೆ ಹೂವು ಎಲ್ಲ ಇವತ್ತು ಹೂವು ಇದ್ದಿದ್ದಿಲ್ಲ ಪೂಜೆಗೆ, ಹಾಗಾಗಿ ಈಗ ನೆಕ್ಸ್ಟ್ ಶುಕ್ರವಾರ ಸಲ ಪೂಜೆ ಮಾಡ್ತೀನಲ್ಲ, ಅವಾಗ ಕರೆಕ್ಟಾಗಿ ಇಟ್ಟು ತೋರಿಸ್ತೀನಿ ನಾನು ನಿಮಗೆ. ಅವಾಗ ಶುಕ್ರವಾರದ ಪೂಜೆ ಆಗಿದ್ದನ್ನು ತೋರಿಸ್ತೀನಿ ನೋಡಿರಿ ಅವಾಗ. ಓಕೆ ನೋಡಿರಿ, ಕುರುವತ್ತಿಂದ ತಂದಿರುವಂಥ ಲಿಂಗು ಮತ್ತು ಬಸವಣ್ಣನ ಫೋಟೋ. ಹಾಗೆ ಒಂದು ಮಾಲೆ ತೊಗೊಂಬಂದಿನಿ, ಎಂಥ ಮಾಲೆ ಏನು ಅಂತ ತೋರಿಸ್ತೇನೆ ಆಮೇಲೆ. ಹಾಗೆ ಬಾಗಿಲಿಗೆ ಹಾಕೋ ಕರ್ಟನ್ ಕೂಡ ನೀವು ನೋಡಿದ್ರಿ, ಬಾಗಿಲಿಗೆ ಹಾಕುವಂಥ ಕರ್ಟನ್ನಲ್ಲ, ಹೂವಿನ ಮಾಲೆ, ಹಬ್ಬ ಹರಿದಿನಗಳಲ್ಲೆಲ್ಲ ಹಾಕಂಥವು. ಒಂದೆರಡು ಕುಂಡ್ಲವನ್ನು ತೊಗೊಂಡು ಬಂದೆ, ಅವು ಹೆಂಗಿದ್ದಾವು ಅಂತ ನೀವು ಕಮೆಂಟಲ್ಲಿ ಹೇಳ್ರಿ. ಹಾಗೆ ಈ ಲಿಂಗು ಹೇಗಿದೆ ಅಂತ ಕಮೆಂಟ್ ಹಾಕ್ರಿ. ತಂದೆ ತಾಯಿ ಮನೆಯವರು ಕೊಡಿಸ್ತಾರಂತೆ ಕೆಲವೊಂದು ದೇವ್ರುಗಳನ್ನ. ನಮಗೆ ತಂದೆ ತಾಯಿ ಇಲ್ಲ ಏನಿಲ್ಲ, ಮತ್ತಿನ್ನೇನು ನಾವೇ ತೊಗೋಬೇಕಲ್ಲ. ತೊಗೊಂಡೆ ನೋಡಿರಿ.
ನೋಡಿರಿ, ಎಷ್ಟೊಂದು ಪಾತ್ರೆಗಳಿದ್ದು ಎಲ್ಲ ತೊಳೆದು ದಬಾಕಿನ ಕ್ಲೀನಾಗಿ ಹೊಂದಿಸ್ಕೋಬೇಕು ಇವನ್ನ. ದೇವ್ರ ಪೂಜೆನ ಆಯ್ತಲ್ಲ, ತೋರಿಸಿದ್ದೀಗ. ಈಗ ಸ್ವಲ್ಪ ರೈಸ್ಗೆ ಇಟ್ಕೊಂಡೀನಿ ನೋಡಿರಿ. ಬಟ್ಟೆ ಎಲ್ಲ ಮಸಿ ಬಟ್ಟೆ ಎಲ್ಲ ಇರ್ತೈತಿ. ನೀರು ಕಾಸ್ಕೊಳ್ಳೇಬೇಕು, ಯಾಕಂದ್ರೆ ಬಿಸಿಲಿರಲ್ಲ, ತಣ್ಣಗಿರ್ತಾವೆ ನೀರು, ನಚ್ಚ ಬರ್ತಾವೆ, ಬಿಸಿ ಬರೋದಿಲ್ಲ. ಹಾಗಾಗಿ ಅಡುಗೆದೆಲ್ಲ ಆಯ್ತು. ಈಗ ಒಂದು ಪಚ್ಚಬಾಳೆ ಹಣ್ಣನ್ನು ತಿಂದು ನೋಡ್ರಿ ಹೆಂಗೆ ಚುಕ್ಕಿ ಚುಕ್ಕಿ ಬರಾಕತ್ತಾವ. ಈಗ ಚುಕ್ಕಿ ಬಂದ್ಬಿಟ್ರಂದ್ರೆ ಭಾಳ ಟೇಸ್ಟ್ ಇರ್ತಾವೆ. ಇನ್ನು ಅರ್ಜಿಕಲ್ಲ ಒಂದು ಸಾಕಾಗಿದ್ದು ನೋಡ್ರಿ. ಒಂದು ಬಟ್ಟೆನಾದ್ರೂ ಹಾಕ್ಬೇಕು ತಡಿ ಅದ್ರ ಮೇಲೆ. ಆ್ಯಪಲ್ ಹಾಗೆ ನೋಡಿರಿ, ಪ್ಯಾರ್ಲೆ ಹಣ್ಣಿತ್ತು ಒಂದು ಪ್ಯಾರ್ಲೆ ಹಣ್ಣು ಹೆಚ್ಚೇನಿ, ಅರ್ಧ ಅಲ್ಲಿ ನನ್ನ ಮಗನಿಗೆ ಇಟ್ಟನಿ, ಪಾತ್ರೆಗೆ ಹಾಕಿ ಮುಚ್ಚಿಟ್ಟನಿ, ಇನ್ನು ಅರ್ಧ ಐತಿ. ಉಪ್ಪು ಅದನ್ನು ಹಾಕ್ಕೊಂಡು ತಿನ್ನೋಣ ಅಂತ, ಚೆನ್ನಾಗಾಗ್ತೈತಿ. ಓಕೆ ನೋಡಿರಿ, ಮಾಡಾಗಿರೋದಕ್ಕೆ ಎಷ್ಟು ಕತ್ಲು ಕತ್ಲು ಅನಿಸ್ತೈತಿ ಹಾಲು. ಈ ಕಡೆ ಒಂದು ದೊಡ್ಡ ಕಿಟಕಿ ಬಾಗಿಲು, ನನ್ನ ಎಂಟ್ರೆನ್ಸ್ ಫ್ರೇಮ್ ಒಂದು ಹಿಂಗೆ ಅಡ್ಡ ಆಗ್ತೈತೆ ಅಷ್ಟೆ. ನೋಡಿರಿ ನಮ್ಮ ಟುನೋ ನೋಡಿರಿ ಹೆಂಗಿದಾನೆ. ನಂದು ವಿಡಿಯೋ ಆನ್ ಮಾಡಿಟ್ಟ ನಾನಿಲ್ಲಿ. ಓಕೆ, ಈಗ ಸಾಯಂಕಾಲ ರಾತ್ರಿ ಈಗ ಎಷ್ಟು 8:30 9 ಗಂಟೆ ಆಗ್ತಂತು ನೋಡಿರಿ. ಈಗ ರಾತ್ರಿ ಅಡುಗೆದು ಏನೂ ಇದ್ದಿದ್ದಿಲ್ಲ ಇವತ್ತು. ಅದೇ ಬೆಳಗ್ಗೆ ಎಲ್ಲ ಮಾಡಿದ್ನೆಲ್ಲ, ಎಲ್ಲ ಪಲ್ಯ ಅದು ಎಲ್ಲ ಹಾಗೆ ಐತಿ. ಸ್ವಲ್ಪ ಅನ್ನ ಅಷ್ಟೇ ಮಾಡಿದೆ. ಈಗ ಸಾಂಬಾರಿತ್ತು, ಸಾಂಬಾರು ಬಿಸಿ ಮಾಡಿ ಅನ್ನ ಅಷ್ಟು ಮಾಡಿದೆ. ಅದೇ ಈ ಅನ್ನ ಸಾಂಬಾರು ಅಷ್ಟೇ ಊಟ ಮಾಡೋದು. ಈಗ ರಾತ್ರಿ ಜಾಸ್ತಿ ಏನು ಊಟ ಮಾಡೋಂಗಿಲ್ಲ. ಇವತ್ತು ಸಂಜೆ ಸ್ವಲ್ಪ ಅದು ಇದು ಹಣ್ಣು ಅದು ಇದೆಲ್ಲ ತಿಂದಿದ್ವಿ. ಹಾಗಾಗಿ ಈಗ ಅನ್ನ ಸಾಂಬಾರು ಅಷ್ಟೇ ಊಟ ಮಾಡೋದು, ಮತ್ತಿನ್ನೇನಿಲ್ಲ. ಎಲ್ಲ ಕೆಲಸ ಆಯಿತು, ಆರಾಮಾಗಿ ಕೂತ್ಕೊಂಡಿದ್ದೆ. ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ಮಾಡೋಣ ಅಂತ ಕೂತ್ಕೊಂಡೆ. ಓಕೆ, ಇವತ್ತಿನ Routine vlog ನಂದು ಹೀಗೆಲ್ಲ ಇತ್ತು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಈ ವಿಡಿಯೋನ ನಾನೀಗ ಈಗ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.